ಬಿಜೆಪಿಯವರ official stand on caste census July 4th, 2010ನಲ್ಲಿ ಏನು ಹೇಳ್ತಾರೆ ಇವರು? Caste census can potentially unsettle existing social order. Society will be driven by proposed benefits rather than merit and hard work ಅಂತ ಬಿಜೆಪಿಯವರು ಹಾಕಿರೋದು ಇದು. ಏನಂತ ಹೇಳ್ತಾ ಇದ್ದಾರೆ ಇಲ್ಲಿ? It will unsettle existing social order. ಇದೇನಾದರೂ ಮಾಡಿಬಿಟ್ರೆ ಕೋಲಾಹಲ ಆಗ್ಬಿಡ್ತದೆ ಸಮಾಜದಲ್ಲಿ, ಮೆರಿಟ್ ಅನ್ನೋದೇನು ಉಳಿಯೋದಿಲ್ಲ, ಎಲ್ಲನೂ ರಿಸರ್ವೇಷನಿಗೆ ಹೋಗುತ್ತೆ ಅಂದ್ಬಿಟ್ಟು ಅವ್ರ ಒಫಿಷಿಯಲ್ ಸ್ಟ್ಯಾಂಡ್ ಇದೆ. ಇಲ್ಲಿ ನಮ್ಮ ರಾಜ್ಯ ನಾಯಕರು, ಇನ್ನೊಬ್ರು ಸಂಸದರು ತೇಜಸ್ವಿ ಸೂರ್ಯ, caste based divisions have had adverse impact on society. Hindu reformers have unequivocally condemned them. In this age, it is incumbent upon us to unite than further divide ourselves on basis of caste. ಇದೇ ತೇಜಸ್ವಿ ಸೂರ್ಯ ಅವರು ನಿನ್ನೆ ಟ್ವೀಟ್ ಮಾಡಿದ್ದಾರೆ, I welcome caste census. ಮೊನ್ನೆ ಒಂದು 3 ತಿಂಗಳ ಹಿಂದೆ ಇವ್ರು ಹಾಕ್ತಾರೆ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಜಾತಿ ಆಧಾರದ ಮೇಲೆ ನಾವು ಹೋಗಬಾರ್ದು, ಹಿಂದೂ ಧರ್ಮ ಒಡಿಬಾರ್ದು ಅಂದ್ಬಿಟ್ಟು. ನಿನ್ನೆ ನೋಡಿದ್ರೆ ಮೋದಿ ಮಾಸ್ಟರ್ ಸ್ಟ್ರೋಕಿಗೆ ನಾನು ಸ್ವಾಗತ ಮಾಡ್ತೀನಿ ಅಂತ ಹೇಳ್ತಾರೆ. ನಮ್ಮ ಕರ್ನಾಟಕ ಬಿಜೆಪಿ ಒಫಿಷಿಯಲಿ ಅವ್ರ ಸ್ಟ್ಯಾಂಡ್ ಏನಿತ್ತು ನೀವು ನೋಡಿರ್ಬೋದು ಮೊನ್ನೆ. ಅವ್ರು ಇತ್ತೀಚೆಗೆ ಅವರ ಸೋಷಿಯಲ್ ಹ್ಯಾಂಡಲ್ಸ್ನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಇದು ಜನರೇಟಿವ್ AI use ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಸಾಹೇಬರಿಗೆ ಟೋಪಿ ಹಾಕಿಸ್ಬಿಟ್ಟು ಒಂದು ಬುಕ್ಕಿಂಗ್ ಇಡಿಸ್ತಾರೆ, ಡಿವೈಡ್ ಹಿಂದೂಸ್ ಅಂದ್ಬಿಟ್ಟು. Caste census is to divide Hindus ಅಂದ್ಬಿಟ್ಟು official statement by state BJP, divide and rule ಅಂತ ಇವ್ರು ಹಾಕಿರೋದು. ನಿನ್ನೆ ಎಲ್ಲ ಮಾಸ್ಟರ್ ಸ್ಟ್ರೋಕ್ ಮಾಸ್ಟರ್ ಸ್ಟ್ರೋಕ್ ಅಂತ ಓಡಾಡ್ತಾ ಇದ್ದಾರೆ. ಮಾನ್ಯ ಬಿಜೆಪಿ ರಾಜ್ಯಾಧ್ಯಕ್ಷರ ಸ್ಟೇಟ್ಮೆಂಟ್ ಇದು, ಏಪ್ರಿಲ್ 15, ಈಗ ಒಂದು 15 ದಿವಸದ ಹಿಂದೆ. ಕಾಂಗ್ರೆಸ್ಸು ಒಡೆದಾಳುವ ನೀತಿ ಅನುಸರಿಸುತ್ತಿದೆ ಜಾತಿ ಗಣತಿ ಬಗ್ಗೆ. ಹಿಂದೂ ಧರ್ಮ ಒಡೆಯಲು ಜಾತಿ ಗಣತಿ, ಇಂಡಿಪೆಂಡೆಂಟ್ MLA Yatnal ಅವರು. ನಮ್ಮ ವಿರೋಧ ಪಕ್ಷದ ನಾಯಕರು ಏಪ್ರಿಲ್ 13, 2025, ಜಾತಿ ಗಣತಿ ವರದಿಯಿಂದ ಜಾತಿ ಜಾತಿಗೆ ಮಧ್ಯ ಒಡಕು, ಆರ್ ಅಶೋಕ್, ಕಾಸ್ಟ್ ಸೆನ್ಸಸ್. ಈ ಕಾಸ್ಟ್ ಸೆನ್ಸಸ್ ಯಾವುದು ನಮ್ಮ ಸರ್ವೇನೂ ಒಪ್ಪಬಾರ್ದು, ಕಾಸ್ಟ್ ಸೆನ್ಸಸ್ಸು ಮಾಡಬಾರ್ದು ಅಂದ್ಬಿಟ್ಟು ಅವ್ರ ಹೇಳಿಕೆ ಇದು. ಮಾಜಿ ಸಂಸದರು ಮೈಸೂರು, ಅಧಿಕಾರದಲ್ಲಿ ಮುಂದುವರಿಯಲು ಸಿದ್ದರಾಮಯ್ಯರಿಂದ ಹಿಂದೂ ಸಮಾಜ ಒಡೆಯುವ ಪ್ರಯತ್ನ, ಪ್ರತಾಪ್ ಸಿಂಹ ಅವರು. ಇದು ನಮ್ಮ ರಾಜ್ಯ ಬಿಜೆಪಿ ನಾಯಕರು ಹೇಳ್ತಾರೆ. ಈಗ ಒಂದು ವಾರದ ಹಿಂದೆ ಅವ್ರ ಸ್ಟೇಟ್ಮೆಂಟ್ಗಳು ಇವೆಲ್ಲಾನು.
ಯಾರು ಡಿವೈಡ್ ಆ್ಯಂಡ್ ರೂಲು, ಹಿಂದೂ ಸಮಾಜ ಒಡೆಯಲಿಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ದವರು, ಮೋದಿಯವರು ರಾತ್ರೋರಾತ್ರಿ ಜಾತಿ ಗಣತಿ ಮಾಡಲೇಬೇಕು, ಅವಾಗ ನಾವು ನ್ಯಾಯ, ನಮಗೆ ಸಮಾಜಗಳಿಗೆ ನ್ಯಾಯ ಸಿಗುತ್ತೆ ಅಂದ ತಕ್ಷಣ ಮಾಸ್ಟರ್ ಸ್ಟ್ರೋಕ್ ಆಗ್ಬಿಡ್ತಲ್ಲ ಇದು ಹೆಂಗೆ? ಸಡನ್ನಾಗಿ ನಿನ್ನೆಯಿಂದ ನಾನು ಟಿವಿ ನೋಡ್ತಾ ಇದ್ದೀನಿ, ಎಲ್ಲರೂ ಒಬ್ಬರ ಮೇಲೆ ಒಬ್ಬರು ಮೈ ಮೇಲೆ ಬಿದ್ದುಬಿಟ್ಟು ಇದು ಮೋದಿಯವ್ರು ಮಾಡಿರೋದು ಉತ್ತಮವಾಗಿದೆ, ಮೋದಿಯವರಿಂದ ಇವತ್ತು ನ್ಯಾಯ, ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಸಿಗುತ್ತೆ, ಇವಾಗ ನೋಡಿ ಹೆಂಗೆ ಟಾರ್ಗೆಟೆಡ್ ಡೆವಲಪ್ಮೆಂಟ್ ಹೆಂಗೆ ಮಾಡ್ತೀವಿ ಅಂದ್ಬಿಟ್ಟು ಇದೆ. ಇದು ನನ್ನ ಹೇಳಿಕೆ ಅಲ್ಲ, ಅವ್ರ ಹೇಳಿಕೆಗಳೇ. ನನಗೇನು ಅನಿಸ್ತಾ ಇದೆ, ಇದು ಮೋದಿಯವರ ಮಾಸ್ಟರ್ ಸ್ಟ್ರೋಕ್ ಯಾವುದ್ರಲ್ಲಿದೆ ಅಂದರೆ ಜಾತಿ ಗಣತಿ ಮಾಡೋದ್ರಲ್ಲ, ಅಟೆನ್ಷನ್ ಡೇವಿಯೇಟ್ ಮಾಡೋದ್ರಲ್ಲಿ ಮಾಸ್ಟರ್ ಸ್ಟ್ರೋಕು. ಮತ್ತೊಮ್ಮೆ ಮೋದಿಯವರು ನೋಡಿ, ಮೋದಿಯವರು ಇದು ಒಂದು ಕಲೆ ಕಲ್ತು ಬಿಟ್ಟಿದ್ದಾರೆ. ಯಾವಾಗ ಅವರ ಪಾಪ್ಯುಲಾರಿಟಿ ಕುಗ್ತಾ ಇರ್ತದೆ, ಯಾವಾಗ ಸಾಮಾನ್ಯ ಜನರು ಅವ್ರಿಗೆ ಪ್ರಶ್ನೆ ಮಾಡ್ತಾರೆ, ಅವಾಗ ಇಂಥದ್ದು ಯಾವುದಾದ್ರೂ ಒಂತಂದು ಇಟ್ಬಿಡೋದು. ಮೀಡಿಯಾನಲ್ಲಿ ಮೀಡಿಯಾದ ಅಟೆನ್ಷನ್ನು ಡಿವಿಯೇಟ್ ಮಾಡಬೇಕು, ಜನರ ಅಟೆನ್ಷನ್ನು ಡಿವಿಯೇಟ್ ಮಾಡಬೇಕು. ಮೊನ್ನೆ ಪೆಹಲ್ಗಾಮ್ ಅಟ್ಯಾಕ್ ಆಯ್ತಲ್ಲ, ಅದಾದಮೇಲೆ ಎಲ್ಲರೂ ಕೂಡ ಅವ್ರಿಗೆ ಪ್ರಶ್ನೆ ಮಾಡ್ತಾಯಿದ್ರು, ಹೆಂಗಾಯಿತು, ಏನಾಯಿತು, ಸ್ವತಂತ್ರ ಭಾರತ ಆದಮೇಲೆ ಸರ್ದಾರ್ ಪಟೇಲ್ ಆದಮೇಲೆ ಯಾರಾದರೂ ಅತ್ಯಂತ ಸ್ಟ್ರಿಕ್ಟು ಮತ್ತು ಏನು ನಿಷ್ಠಾವಂತ ಹೋಮ್ ಮಿನಿಸ್ಟರ್ ಯಾರಾದರೂ ಇದ್ದರೆ ಅದು ಅಮಿತ್ ಶಾ ಅವರು ಅಂತ ಹೇಳ್ತಾ ಇದ್ರು. ಅವರ ಒಂದು ನಾಯಕತ್ವದಲ್ಲಿ ಅವರು ಹೋಮ್ ಮಿನಿಸ್ಟರ್ ಇದ್ದಾಗ ಹೆಂಗೆ ಬಂದರು, ರಾಜನಾಥ್ ಸಿಂಗ್ ಅಂತ ಒಂದು ಡಿಫೆನ್ಸ್ ಮಿನಿಸ್ಟರ್ ಇದ್ದಾಗ ಹೆಂಗೆ ಬಂದರು, ಅಜಿತ್ ದೋವಾಲ್ ಅಂತ ಇರುವಂಥ ಒಬ್ಬರು ಜೇಮ್ಸ್ ಬಾಂಡ್ ಇದ್ದಂಗೆ ಎಲ್ಲ ನೀವು ನಿಮ್ಮ ನಿಮ್ಮ ಚಾನಲ್ನಲ್ಲಿ ತಾವು ಅರ್ಧ ಅರ್ಧ ಗಂಟೆ ತಾವು ಪ್ರಸಾರ ಮಾಡಿದ್ರಿ. ಅಜಿತ್ ದೋವಾಲ್ ಅಂತ James Bond, national security adviser, ಇಂಥವರೆಲ್ಲರೂ ಈ ಬಲಿಷ್ಠವಾದಂಥ ಸರ್ಕಾರ ಇದ್ದಾಗ, ಬಲಿಷ್ಠವಾದಂಥ ಮಂತ್ರಿಗಳಿದ್ದಾಗ ಪೆಹಲ್ಗಾಮ್ ಹೆಂಗಾಯಿತು ಅಂತ ಜನರಿಗೆ ಆಶ್ಚರ್ಯ ಆಯಿತು. ಅವ್ರು ಪ್ರಶ್ನೆ ಮಾಡ್ತಾಯಿದ್ರು. ಆಮೇಲೆ ಮೋರ್ ಇಂಪಾರ್ಟೆಂಟ್ಲಿ ಎಲ್ಲರದು ನಿರೀಕ್ಷೆ ಏನಿತ್ತು, ಪ್ರಧಾನಮಂತ್ರಿಯವರು ಏನಾದರೂ ಒಂದು ಆ್ಯಕ್ಷನ್ ತಗೋತಾರೆ, ಡಿಸಿಸಿವ್ ಆ್ಯಕ್ಷನ್ ತಗೋತಾರೆ, ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾರೆ. ಆದರೆ ಮಾನ್ಯ ಪ್ರಧಾನಮಂತ್ರಿಗಳು ಮಾಡಿದ್ದೇನು? ಅವರು 8 ದಿನ ಬೇಕಾಗಿತ್ತು ಅವರಿಗೆ ಅವ್ರ ಅಫಿಷಿಯಲ್ಸಿಗೆ ಕರೆದು ಮಾತಾಡೋಕ್ಕೆ. ಜನರು ಬೇಸತ್ತು ಹೋಗಿದ್ದರು, ಏನಪ್ಪ ಏನೂ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ ಅಂತ. ಇದು ಯಾಕೆ ಮೋದಿಯವ್ರ ಮೇಲೆ ಇಷ್ಟು ನಿರೀಕ್ಷೆ ಅಂದರೆ, ಅವರು ಏನು ಮಾಡುವಂಥ ಭಾಷಣಗಳು ತಾವೇ ನೋಡಿರ್ಬೋದಲ್ಲ. ಕೆಂಪು ಕೋಟೆ ಮೇಲೆ ನಿಂತ್ಕೊಂಡು ಹೇಳ್ತಾರೆ, ಪಾಕಿಸ್ತಾನಿಗೆ ಲವ್ ಲೆಟರ್ ಬರೆಯೋದು ನಿಲ್ಲಿಸ್ಬಿಡ್ಬೇಕು ಮನಮೋಹನ್ ಸಿಂಗ್ ಅವರು, ನಿಮಗೆ ತಾಕತ್ತು ದಮ್ಮಿಲ್ಲ, 56 ಇಂಚ್ ಕಾ ಸೀನಾ ಚಾಹಿಯೇ ಅಂತ ಹೇಳ್ತಾ ಇದ್ರಲ್ಲ, ಏನಾಯ್ತು?
ಲಾಲ್ ಆಂಕ್ ದಿಖಾನಾ ಚಾಹಿಯೆ ಅಂತ ಇದ್ರಲ್ಲ, ಏನಾಯ್ತು? ಇವೆಲ್ಲ ಜನರಲ್ಲಿ ಇದು ಇವರು ಒಂದು ಇಮೇಜ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಏನಾದ್ರು.